ನಮಸ್ಕಾರ. ಶ್ರೀಕೃಷ್ಣನ ಮೇಲಿನ ಒಂದು ಹಾಡು. ರಚನೆ ಶೈಲಜಾ ರಾಮಕೃಷ್ಣ. ಹಾಲುಗಲ್ಲದ ಹಸುಳೆ ಏಕೆ ಬರಲಿಲ್ಲವೇ, ಮಾಧವ ಮಧುಸೂದನ ಇನ್ನೂ ಏಕೆ ಬರಲಿಲ್ಲವೇ? ಹಾಲುಗಲ್ಲದ ಹಸುಳೆ ಏಕೆ ಬರಲಿಲ್ಲವೇ, ಮಾಧವ ಮಧುಸೂದನ ಇನ್ನೂ ಏಕೆ ಬರಲಿಲ್ಲವೇ? ಕೆನೆ ಮೊಸರನು ನಾ ಕಡೆದು ಹೊಸ ಬೆಣ್ಣೆಯ ತೆಗೆದು ಕೃಷ್ಣ ಬರುವನೆಂದು ಕಾಯುತ್ತಲಿದ್ದರೆ ಗೋಪಿಯರ ಮನೆಗಳಿಗೋಗಿ ಮಸರ ಗಡಿಗಳ ಗಡಿಗೆಗಳೊಡೆದು ಹಾಲು ಬೆಣ್ಣೆಯ ತಿಂದು ಬರುವನೇ. ಹಾಲುಗಲ್ಲದ ಹಸುಳೆ ಏಕೆ ಬರಲಿಲ್ಲವೇ, ಮಾಧವ ಮಧುಸೂದನ ಇನ್ನೂ ಏಕೆ ಬರಲಿಲ್ಲವೇ? ಸಣ್ಣ ಸಣ್ಣ ಗೋಪ ಬಾಲರೊಡಗೂಡಿ ಗೋವುಗಳ ಕಾಯ್ದನೆ, ಗೋವರ್ಧನಗಿರಿಯ ನೆತ್ತಿದನೆ, ಕಾಳಿಂಗ ಮಡುವ ಧುಮುಕಿ ಕಾಳಿಂಗನ ಹೆಡೆಯ ತುಳಿದು ಕಾಳಿಂಗನ ಪಣೆಯ ಮೇಲೆ ನರ್ತನ ಮಾಡಿದನೆ. ಹಾಲುಗಲ್ಲದ ಹಸುಳೆ ಏಕೆ ಬರಲಿಲ್ಲವೇ, ಮಾಧವ ಮಧುಸೂದನ ಇನ್ನೂ ಏಕೆ ಬರಲಿಲ್ಲವೇ? ವಿಷದ ಹಾಲ ನುಣಿಸ ಬಂದ ಪೂತನಿಯ ಕೊಂದನೆ, ಚೇಷ್ಟೆಯ ಮಾಡುವನೆಂದು ವರಳು ಕಲ್ಲಿಗೆ ಕಟ್ಟಿದರೆ ವರಳ ನೆನೆ ನೆಳೆಯುತ್ತ ಹೋಗಿ ಯಮಳಾರ್ಜುನರ ಕೊಂದನೆ, ಯಮಳಾರ್ಜುನನ ಕೊಂದನೆ. ಯಮುನಾ ತೀರಕ್ಕೆ ಹೋಗಿ ಬೃಂದಾವನದೋಳು ಕೊಳಲ ನೂದಿದನೆ, ಕೊಳಲ ನೂದಿದನೆ. ಹಾಲುಗಲ್ಲದ ಹಸುಳೆ ಏಕೆ ಬರಲಿಲ್ಲವೇ, ಮಾಧವ ಮಧುಸೂದನ ಇನ್ನು ಏಕೆ ಬರಲಿಲ್ಲವೇ? ಗೋಕುಲದ ಬೀದಿ ಬೀದಿಗಳಲ್ಲಿ ಆಡ ಹೋಗಿ ಮಣ್ಣು ತಿಂದು ಬಂದನೆ, ಮಣ್ಣು ತಿಂದ ಬಾಯಿ ತೆಗೆಯೆಂದರೆ ತನ್ನ ಬಾಯೊಳಗೆ ಬ್ರಹ್ಮಾಂಡವ ತೋರಿದನೆ. ತುಂಟ ಕೃಷ್ಣನೇ ಆಲದೆಲೆಯ ಮೇಲೆ ಮಲಗಿದನೇ, ಆಲದೆಲೆಯ ಮೇಲೆ ಮಲಗಿದನೇ. ಹಾಲುಗಲ್ಲದ ಹಸುಳೆ ಏಕೆ ಬರಲಿಲ್ಲವೇ, ಮಾಧವ ಮಧುಸೂದನ ಇನ್ನೂ ಏಕೆ ಬರಲಿಲ್ಲವೇ. ಎಂಥ ಚೆಲುವ ಏನೂ ಗಂಧ ನಗುತ್ತಾ ಬರುವನೇ, ಎಂಥ ಚೆಲುವ ಏನೂ ಅಂದ ನಗುತ್ತಾ ಬರುವನೇ. ನೀಲ ಮೇಘ ಶ್ಯಾಮನೇ ಸುಂದರನ ಚೆಲ್ವಿಕೆ ಕಂಡು ನಾ ಬೆರಗಾದೇನೆ, ತುಂಬುಗಲ್ಲದ ಚೆಂದುಟಿಯ ಚೆಲುವನೇ. ಗುಂಗೂರು ಕುರುಳಲಿ ಮುತ್ತಿನ ಗೊಂಡೆಯ ಧರಿಸಿದನೆ, ಕಸ್ತೂರಿ ತಿಲಕವ ಧರಿಸಿದನೆ. ಹಾಲುಗಲ್ಲದ ಹಸುಳೆ ಏಕೆ ಬರಲಿಲ್ಲವೇ, ಮಾಧವ ಮಧುಸೂದನ ಇನ್ನೂ ಏಕೆ ಬರಲಿಲ್ಲವೇ. ಎನಗೆ ಸೋಜಿಗವಾಗಿದೆ ಈ ಬಾಲನಾರೋ ಜಗದೋದ್ಧಾರನೋ, ಹಲವು ಜನ್ಮ ಪುಣ್ಯದ ಫಲವೋ ಶ್ರೀಕೃಷ್ಣನ ಮಗನಾಗಿ ಪಡೆದು ನಾ ಧನ್ಯಳಾದೇನೆ. ಎನಗೆ ಸೋಜಿಗವಾಗಿದೆ ಈ ಬಾಲನಾರೋ ಜಗದೋದ್ಧಾರನೋ, ಹಲವು ಜನ್ಮ ಪುಣ್ಯದ ಫಲವೋ ಶ್ರೀಕೃಷ್ಣನು ಮಗನಾಗಿ ಪಡೆದ, ಶ್ರೀಕೃಷ್ಣನ ಮಗನಾಗಿ ಪಡೆದ ನಾ ಧನ್ಯಳಾದೇನೆ, ನಾ ಧನ್ಯಳಾದೇನೆ. ಹಾಲುಗಲ್ಲದ ಹಸುಳೆ ಏಕೆ ಬರಲಿಲ್ಲವೇ, ಮಾಧವ ಮಧುಸೂದನ ಇನ್ನೂ ಏಕೆ ಬರಲಿಲ್ಲವೇ. ಹಾಲುಗಲ್ಲದ ಹಸುಳೆ ಏಕೆ ಬರಲಿಲ್ಲವೇ, ಮಾಧವ ಮಧುಸೂದನ ಏಕೆ ಬರಲಿಲ್ಲವೇ, ಏಕೆ ಬರಲಿಲ್ಲವೇ.